ನೀವು ಬರೋದು ಹದಿನಾರು ಸಾವಿರ, ಇಲ್ಲಿ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ಮೂರು ಸಾವಿರ. ಬಾಲಾಜಿ ಅದು.
ಸರ್, ಅಂಗಡಿ ಐತೆ, ಪ್ಲಸ್ ಹಸು ವ್ಯಾಪಾರ.
ನೀನು ಆರಾಮಾಗಿ ಮಾಡ್ಕೊ. ಇಲ್ಲ ಬರ್ತೀಯ ಜನನ್ ಸಾಕಕ್ಕೆ? ಇಲ್ಲಿ ದುಡ್ಡು ಬೇಕಾ, ಅಲ್ಲಿ ದುಡ್ಡು ಬೇಕಾ?
ನಮ್ಮ ನಮ್ಮ ತಂದೆ ಸರ್, ನಮ್ಮ ತಂದೆ ಸರ್ ಅವ್ರು ಕಳಿಸ್ತಾರೆ.
ನಾಗೇಶ.
ನಮ್ಮ ತಂದೆ ವ್ಯಾಪಾರ ಮಾಡ್ತಾರೆ.
ಜಿಂಕ್ ಮಾನು ಒಂಬತ್ತು ಸಾವಿರ, ಆರು ಸಾವಿರ. ಆ, ಪರವಾಗಿಲ್ಲ ಕಣೆ ನೀವು. ಒಂಬತ್ತು ಸಾವಿರ, ಹತ್ತು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ. ದೇವರಾಜ್.
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಎಲ್ಲ ಹತ್ತತ್ತು ಸಾವಿರ ಟ್ರಾನ್ಸಾಕ್ಷನ್ ಫುಲ್. ದೇವರಾಜ್ ಹನ್ನೆರಡು ಸಾವಿರ, ಹತ್ತು ಸಾವಿರ, ಹತ್ತು ಸಾವಿರ.
ಕುರಿ ವ್ಯಾಪಾರ, ಹಸು ವ್ಯಾಪಾರ ಮತ್ತೆ ಅಂಗಡಿ ಐತೆ.
ಇಲ್ಲಿ ಯಾಕೆ ಬರ್ತೀವಿ ನೀವು ಕುರಿ ವ್ಯಾಪಾರ ಮಾಡಿದ್ರೆ?
ನಮ್ಮ ಅಪ್ಪ ಅವರು.
ಅವ್ರು ಮಾಡ್ತಾರೆ, ಅವ್ರದ್ದು ಅಕೌಂಟ್, ನಿನ್ನ ಅಕೌಂಟ್ ಯಾಕೆ ಹಾಕ್ತಾರೆ ದುಡ್ಡು? ಯಾಕೆ? ನೀನು ಗೌರ್ಮೆಂಟ್ ಎಂಪ್ಲಾಯ್, ಹೆಂಗ್ ಮಾಡ್ಕೊಳಕ್ಕಾಗುತ್ತೆ ನಿನ್ನ ಅಕೌಂಟ್ ದುಡ್ಡೆಲ್ಲ? ಒಂದು ಲಕ್ಷ ಲೋನ್ ಇನ್ಸ್ಟಾಲ್ಮೆಂಟು ಎಂಬತ್ತೈದು ಸಾವಿರ, ಹದಿನೈದು ಸಾವಿರ. ಮೇಡಮ್, ಒಂದೆರಡು ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಬನ್ನಿ.
ಸರ್.
ನೀನು ಔಟ್ಸೋರ್ಸಿಂಗು ಫಸ್ಟ್ ನೋಡೋಣ.
ಎಲ್ಲ ಔಟ್ಸೋರ್ಸಿಂಗ್ ಮುಖಾಂತರ ಟ್ರಾನ್ಸಾಕ್ಷನ್.
ನಮ್ಮ ಔಟ್ಸೋರ್ಸರ್ಗಳು ಲೆಕ್ಕಕ್ಕೆ ಇಲ್ಲ ಯಾರು. ಲಕ್ಷಾಂತರ ಟ್ರಾನ್ಸಾಕ್ಷನ್ ಔಟ್ಸೋರ್ಸ್. ನಮ್ಮ ಡಾಕ್ಟ್ರು ಅವ್ರು ಹೇಳ್ದಾಗ ಇವ್ರು ಕೇಳ್ತಾರೆ, ಏನ್ ಮಾಡ್ಬೇಕು?
ಅವ್ರನ್ನೆಲ್ಲ ರಿಪ್ಲೇಸ್ ಮಾಡಿ.
ನಮ್ಮ ಅಡ್ಮಿನಿಸ್ಟ್ರೇಟಿವ್ ಮೇಡಮ್ ಬೆಂಗಳೂರು ಬರ್ತಾರೆ, ಅವ್ರು ಆರಾಮಾಗಿ ಬಂದು ಒಂದು ರೋಡ್ ಹಾಕೊಂಡು ಮಾಡ್ಕೊಂಡು ಹೋಗ್ತಾರೆ. ಏನ್ ಮಾಡ್ಬೇಕು?
Retake action.
Ratnaprabha, ಹಿಂಗಾದ್ರೆ ಹೆಂಗಮ್ಮ? ಅಲ್ಲ, ಸ್ಮೈಲ್ ಮಾಡ್ತಾರೆ, ನಿಮ್ಗೆ ನೋವಾಗ್ಲಿಲ್ವಾ?
ನೋವಾಗೋದಲ್ಲ ಸರ್, ಇವಾಗ ಅವ್ರದ್ದು ಮೊಬೈಲ್ ನಿಮಗ್ ಕೊಡ್ತಾರ, ನಮಗ್ ಕೊಡ್ತಾರ ಸರ್? ಹೇಳಿ ಸರ್.
ನೀವು admission judge administration office strong ಆಗಿದೆ, ಎಲ್ಲ ಚೆಕ್ ಮಾಡ್ಬೋದು ನೀವು.
ಆ, ಇಲ್ಲ, ಎ- ಈಗ ಯಾಕೆಂದ್ರೆ ನಿಮ್ದು ಆ,
ಕೊಡ್ತಾರ, ನೀವು ಯಾವತ್ತ ಚೆಕ್ ಮಾಡಕ್ ಪ್ರಯತ್ನ ಮಾಡಿದಿರಾ? ಅವ್ರು
ಪ್ರಯತ್ನ ಅಂತ ಅಲ್ಲ
ಕ್ಯಾಶ್
ಕೊಡಲ್ಲ ಅಂತ
ಸರ್.
ರಿಜಿಸ್ಟರ್ ಇಟ್ಟಿದ್ದೀರಾ?
ಹೇಳಿದ್ರ?
ಫಸ್ಟ್ ಹೇಳಿ, ಕ್ಯಾಶ್ ರಿಜಿಸ್ಟರ್ ಇಟ್ಟಿದ್ದೀರಾ?
ಸರ್,
ಅದ್ ಹೇಳಿ ರೂಲ್ ಪ್ರಕಾರ.
Cash declaration register.
Cash declaration register ಇಟ್ಟಿದೆ ಸರ್, ಅದು ಮೇಂಟೈನ್ ಆಗ್ತಿದ್ರೆ
ಬರ್ಸ್ಬೇಕಲ್ಲ. ಸ್ಯಾಲ್ರಿ ಮಾಡಬೇಡಿ ಅವ್ರದ್ದು.
Two thousand twenty one ಇಂದ ಒಂದೇ.
ಸ್ಯಾಲ್ರಿ ಯಾಕೆ ಮಾಡ್ತೀರಾ?
ನೀವು ರೆಗ್ಯುಲರ್ ಚೆಕ್ ಮಾಡ್ಬೇಕು, ಸಾಯಂಕಾಲ ಸೈನ್ ಹಾಕ್ಬಿಟ್ಟು ಹೋಗ್ಬೇಕು ನೀವು.
ಹಾ, ನಿಮ್ ರೂಲ್ ಫಾಲೋ ಮಾಡದೆ ಹೋದ್ಮೇಲೆ ಅವ್ರ ಸ್ಯಾಲ್ರಿ.
ನೀವು ಫಾಲೋ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ? ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ. You are the administrative officer, you should control everybody. ಅಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಆಗುತ್ತೆ? ನಲವತ್ತು ದಿನ ಬಂದು ಹೋಗ್ತೀಯಾ? ಎಮರ್ಜೆನ್ಸಿ ಬಗ್ಗೆ ಎಲ್ಲ ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಯಾರು ಕರ್ಕೊಂಡು ಹೋಗ್ಬೇಕು? ಎಷ್ಟು ಆಂಬ್ಯುಲೆನ್ಸ್ ಇದೆ? ಇನ್ನೊಬ್ರು ನೀನು ಯಾವ ಶಿಫ್ಟು?
ಬೆಳಗ್ಗೆ.
ಬೆಳಗ್ಗೆ ಬೆಳಗ್ಗೆ ಆ, ಯಾವ ಎಮರ್ಜೆನ್ಸಿ ಯಾವ ಏನು ಮಾಡ್ಬೇಕು?
ಗೈನಕಾಲಜಿಸ್ಟ್ ಮುಗಿದ್ರೆ ಕಳಿಸ್ರಿ.
ಆ, ಪ್ರತಿನಿತ್ಯ ಸಾವಿರಾರು ಒಬ್ಬೊಬ್ಬರು ಬರುತ್ತೆ ದಿನಕ್ಕೂ.
ಒಂದ್ ಸಾವಿರದ ಎರಡು ಸಾವಿರ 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 ರೋಗಿಗಳು ಬರುತ್ತಾರೆ.
ಅವ್ರು ಹೇಳಿದ್ರು ಪಾಪ ಇರ್ಲಿ.
ಆರಾಮ ಮಾಡ್ಕೊಳ್ಳೋರು ಬರುವಾಗ ನೋಂದಣಿ ಗಂಟೆಗಟ್ಟಲೆ ಕ್ಯೂ ನಿಂತು ರೋಗಿಗಳು ಬೇಸತ್ತು ಹೋಗಿರ್ತಾರೆ. ನಿಂತ ಸ್ಥಳದಲ್ಲೇ ಕುಸಿದು ಹೋಗಿರ್ತಾರೆ. ಚೀಟಿ ನೋಂದಣಿ ಮಾಡುವ ಗಂಗಾಧರ್, ಹೇಮಂತ, ಸಾರ್ವಜನಿಕ ಬಳಿ ಜಿಲ್ಲಾ ವರ್ತನೆ ನಡೆದುಕೊಳ್ಳ ರೋಗಿಗಳು ಏನ್ ಥರ ಮಾಡಿ ಏನ್ ಮಾಡ್ಬೇಕು?
ತೊಂಬತ್ತು ರೂಪಾಯಿ ಇರಬೇಕು, ಯಾಕೋ ಕೊಟ್ಟಿದ್ದೀನಿ ಅಂತ ಹೇಳಿ.
ಗೌರ್ಮೆಂಟ್ ದುಡ್ಡು ನಿನ್ನಂಗೆ ಯಾವ ಕೊಡ್ತೀಯ? ಏ, ಹೆಂಗ್ ಕೊಡ್ತೀಯ ನೀನು? ಈ ದುಡ್ಡು ನಿಮ್ದು ಅಪ್ಪನ ದುಡ್ಡ, ಇಲ್ಲಿ ಹಾಸ್ಪಿಟಲ್ ದುಡ್ಡು ಹೆಂಗ್ ಕೊಡ್ತೀಯ? ಎಲ್ಲ ಅಮ್ಮ ತಗೊಳ್ರಿ, ಅಡ್ಮಿಷನ್ ಆಫೀಸರ್ ಬರಕ್ಕೆ.
ಎಸ್ ಎಸ್
ಜಗದೀಶ್ ಆ ಎ ಸಿ ಮೇಡಮ್ ಕರೀರಿ ಸ್ವಲ್ಪ ಬಿಡ್ರಿ ಈ ಕಡೆ.
ಡಿ ಒನಾ?
ಮೇಡಮ್ ಮೇಡಮ್ ಬರ್ರಿ, ಜಾಗ ಬಿಡ್ರಿ ಮೇಡಮ್.
ಸರ್ ಸರ್ ಬಂದೆ ಸರ್. ಸರ್ ಹೇಳಿ
ಮೇಡಮ್ ಬರಕ್ಕೆ
ಸರ್.
ಇವರು ಒನ್ ಇಯರ್ ಟ್ರಾನ್ಸಾಕ್ಷನ್ಸ್.
ಖಂಡಿತ ಸರ್.
ಇವ್ರ ಹೆಸರು ಗೊತ್ತಪ್ಪ, ಇದ್ಯಾವ್ದು? ಲುಕಾ ಚಿತ್ತಿ ಯಾರೋ? ನಿನ್ನ ಹೆಸರೇನು? ಜಗದೀಶ್. ಮೊಬೈಲ್ ಅಲ್ಲಿ ಒಂದು ವರ್ಷ ಟ್ರಾನ್ಸಾಕ್ಷನ್. ಇದ್ಯಾವ್ದು?
ಇದು ನಿಮ್ದಲ್ಲ?
ಕೃಷ್ಣಪ್ಪ, ಒಂದು ವರ್ಷ ಟ್ರಾನ್ಸಾಕ್ಷನ್. ಮೇಡಮ್ ನಿಂತು ಗಂಗಾಧರ್ ಗಂಗಾಧರ್ ಮೂರು ಜನದ್ದು Give the transaction report.
ಮತ್ತೆ ಗಂಗಾಧರ್ ಅವರು ಸರ್ ಕೊಡಿ. Yes sir. Bank account details ಎಲ್ಲ ಕೊಟ್ಬಿಡಿ ನಿಮ್ದು. ಸರ್ಕಾರದ ಹಣ ಬಳಸೋದು ತಪ್ಪಲ್ವಾ?
ಏನ್ರು ಒಂದು ಅವಕಾಶ ಸಿಗುತ್ತೆ ಜನಗಳು ಇದ್ ಮಾಡಕ್ಕೆ ಯಮದೂತ ತರ ಬಂದಿದ್ದವ್ರು.
Account number.
ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ, ಇದು ರಜೆ ಕೊಡ್ಬೇಕಲ್ಲ. ಇದು ಅಟೆಂಡೆನ್ಸ್ ಯಾಕೆ ಹಿಂಗ್ ಹಾಕಿದ್ರ ಮೇಡಮ್?
ಬ್ಲಾಂಕ್ ಆಗಿದೆ ಅದು, ಏನೂ ಇಲ್ಲ ಅದ್ರಲ್ಲಿ.
ಆಬ್ಸೆಂಟ್ ಆಬ್ಸೆಂಟ್ ಇದ್ರೆ ಎ ಬಿ ಅಂತ ಹಾಕ್ಬೇಕಲ್ಲ ಮೇಡಮ್.
ಅವ್ರು ಬಂದಿಲ್ಲ ಅಂದ್ರೆ ಆಬ್ಸೆಂಟ್ ಬರ್ಬೇಕಲ್ಲ, ಹಿಂಗ್ ಯಾಕೆ ಬ್ಲಾಂಕ್ ಬಿಟ್ಟಿದ್ದೀರಾ? ಎಂತ ಎ ಡಿ ಎಂ ಕೆಲಸ ಮಾಡ್ತೀರಿ ನೀವು?
ಆಬ್ಸೆಂಟ್ ಹಾಕ್ಬೇಕಿಲ್ಲ, ಪ್ರೆಸೆಂಟ್ ಹಾಕ್ಬೇಕು.
ಹೌದು,
ಆಬ್ಸೆಂಟ್ ಪ್ರೆಸೆಂಟ್ ಇರ್ಬೇಕು, ಹಿಂಗ್ ಬಿಟ್ಬಿಟ್ರೆ ಅರ್ಥ ಏನೋ?
ಸಿ ಎಲ್ ಇದ್ರೆ ಸಿ ಎಲ್ ಅಂತ.
ಬಹಳ ದಿವಸನೂ ಆಯ್ತು ಅದು, ಏನ್ ನಿನ್ನೆ ಮೊನ್ನೆದಲ್ಲ ಅದು.
ಅಮ್ಮ, I am not happy. I am not happy the transaction made by administrative officer, doctors and ನಿಮ್ಮ part time employees, contract employees. ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಅವ್ರ ಇಷ್ಟ ಬರೋ ಜನಗಳಿಗೆ ಪಾಪ ಜನ ಏನ್ರಿ ಅಂದ್ರೆ ಏನಿಲ್ಲ ಸರ್, ಎಲ್ಲ ಒಳ್ಳೆ ಚೆನ್ನಾಗಿದೆ ಆಸ್ಪತ್ರೆ ಅಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲೆಕ್ಕಕ್ಕಿಲ್ಲ ಅವ್ರಿಗೆ ಕೊಡ್ತಾರೆ. ದಿನ ಆರ್ನೂರು ಜನ, ಏಳ್ನೂರು ಜನ, ಎಷ್ಟು ಜನ ಬರ್ತಾರೆ? ಸಿಕ್ಸ್ ಹಂಡ್ರೆಡ್.
ಹೌದು ಅಲ್ಲ.
ಒಬ್ಬೊಬ್ರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಎಷ್ಟಾಗುತ್ತೆ ರೇ? ಎಷ್ಟಾಗುತ್ತೆ ರೀ? ಸಾಕಲ್ಲ ಅವನ್ಗೆ, ಒಂದು ದಿವ್ಸಕ್ಕೆ ಬಂದ್ಬಿಡ್ತು.
ಡೌನ್ ಮಾಡಿ ಸ್ವಲ್ಪ.
ತ್ರೀ ಥರ್ಡ್ ಮಾರ್ಚ್ ಮುಗ್ದೋಗಿದೆ.
Sir, C V M ಇರ್ಬೇಕು sir. This one is two thousand twenty four last May two thousand twenty four.
ಹಾ, twenty Four expire drugs ಹೆಂಗಿರ್ತದೆ?
ಪ್ರತಿ ವಾರ ವಿಸಿಟ್ ಮಾಡ್ತಾ ಇದ್ದೀನಿ ಸರ್, ವಾರಕ್ಕೆ.
ಕೈಯಲ್ಲಿದೆ ನೋಡಿ ಸ್ವಾಮಿ.
ಇಲ್ಲಿದೆಯಲ್ಲ ಡಾಕ್ಟ್ರೆ?
ಫಾರ್ಮಸಿಸ್ಟ್ ಗೈಡ್ಲೈನ್ಸ್ ಇದೆ.
ಅಂದ್ರೆ ನಿಮ್ಗೆ ಯಾರಿಗ್ ಯಾರು
Epilep
ಇಲ್ಲ sir, not not
ರೆಸ್ಪಾನ್ಸಿಬಿಲಿಟಿ ಇಲ್ಲ.
This drug is epilepsy drug, sir.
ಆ ಎಕ್ಸ್ಪೈರ್ ಡ್ರಗ್ಸ್ ಕೊಟ್ರೆ ಹೆಂಗ್ರಿ ನೀವು?
ಇಲ್ಲ ಸರ್,
ಎಪಿಲೆಪ್ಸಿ ಡ್ರಗ್ಸ್ ಹಾಕೊಟ್ರೆ ಹೆಂಗ್ರಿ? ಮೊದಲೇ ಒದ್ದಾಡ್ತಾ ಇರ್ತಾರೆ. ಎಕ್ಸ್ಪೈರ್ ಡ್ರಗ್ಸ್ ಕೊಟ್ರೆ ನೆಗೆದು ಬಿದ್ದೋಗ್ಲ
ಫಾರ್ಮಸಿಸ್ಟ್ ಫಾರ್ಮಸಿಸ್ಟ್
ಅವ್ರ ಮೇಲೆ ಇವರು, ಅವ್ರ ಮೇಲೆ ಅವರು.
ಇಲ್ಲ ಸರ್, ಅವ್ರಿಗೆ
ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ನನ್ನ ಮಾತು ಯಾರು ಕೇಳಲ್ಲ sir.
Sir, ಅವ್ರಿಗೆಲ್ಲ ಇನ್ಚಾರ್ಜ್ ಕೊಟ್ಟಿದ್ದೀನಿ ಸರ್, ಕನ್ಸರ್ನ್ ಹೇಳಿ ಅವರು.
Sir, what is action taken against you? Is this incharge?
Pharmacist office.
ನೀವು ತಗೋಬೇಕು, ಏಡಿ admission ತಗೋರ.
I I I I take sir. ಅವರು ನೋಟಿಸ್ ಇಶ್ಯೂ ಮಾಡ್ಬಿಟ್ಟು ಇವಾಗ ಸಿಕ್ಕಿದೆ sir.
Suspend ಮಾಡಿ ಫಸ್ಟ್ ಅವ್ರನ್ನ, Enquiry ಮಾಡಿ.
Yes yes sir, I do it. Yes.
You can't give expire drugs to the patients.
Yes sir.
ಇಲ್ಲೆಲ್ಲ ಬರೋದು ಬಡವರು.
ಅಲ್ಲಿ ಬಂಗಾರಪೇಟೆ ಸರ್, ಎರಡು ಕಡೆ ಹಾಕಿದ್ದಾರೆ.
ಆದ್ರೂ ನಿಮಗೆ ವೀಕ್ಲಿ ಆರ್ಡರ್ ತೋರಿಸಿ, ನನಗೆ ತೋರಿಸಿ ಆರ್ಡ್ರು.
ಕ್ಯಾಶ್
ಡಾಕ್ಟರ್ ಹರ್ಷದ ಆರ್ಡರ್ ತೋರಿಸಿ.
ಕಿಶೋರ್ ಕಿಶೋರ್ ಕರೀರಪ್ಪ ಬೇಗ.
ಬರೀ ಬಂದಾಗ ಮಾತ್ರ ಮೆನ್ಷನ್ ಮಾಡಿದ್ದಾರೆ.
ನೀವು ಹೋಗ್ಬೇಕಾದ್ರೆ ಯಾಕೆ ಮೆನ್ಷನ್ ಮಾಡಲ್ಲ ಡಾಕ್ಟ್ರೆ? ಬರೋದು ಮಾತ್ರ ಮಾಡ್ತೀರಿ, ನೀವು ಹೋಗ್ಬೇಕಾದ್ರೆ.
ಬೇರೆ ಐಟಮ್ ಇಲ್ಲಿ
ಮೂಮೆಂಟ್ ಎಲ್ಲಿ ಮತ್ತೆ
Twenty three years ಇಂದ ಟ್ವೆಂಟಿ ತ್ರೀ ಇಯರ್ಸ್ ಮಾಡಿ
ಇಲ್ಲ ಇಲ್ಲ ಮತ್ತೆ
ಮಾಡ್ತಾ ಇದ್ದೆ, ನಂದು ಮಾಡ್ತಾ ಇದ್ದೆ. ನಾನು ಒಬ್ಬನೇ
ಅವ್ರು ಮಾಡ್ತಾರೆ.
ನೀವೇನ್ ಡಾಕ್ಟ್ರಿ? ಎಲ್ರೂ ಮಾಡ್ಬೇಕು. All staff, all doctor should give their ಇದು.
ಅಟೆಂಡೆನ್ಸ್ ರಿಜಿಸ್ಟರ್ಗಳೆಲ್ಲ ಎಲ್ಲಿ?
ಜೆರಾಕ್ಸ್ ಮಾಡ್ತೀನಿ.
ಡಾಕ್ಟರ್ ಎಲ್ಲಿ?
ಇಲ್ಲೇ ತಗೊಂಡು ಜೆರಾಕ್ಸ್ ಮಾಡಿ.
ಎಲ್ಲ ಇದೆ, ತಗೊಂಡಿದ್ದೀನಿ, ಜೆರಾಕ್ಸ್ ಮಾಡಿ ತಗೊಂಡಿದ್ದೀನಿ. ಹನ್ನೊಂದು ಜನ ಡಾಕ್ಟರ್ಸ್ ಕೊಡಿ. ಅದು ಯಾರು ಯಾವ ಜನನೂ ಇಂಪಾರ್ಟೆನ್ಸ್ ಇಲ್ಲ.
ಎಲ್ಲ ನಮ್ಮ ಡಾಕ್ಟರ್ ಎಲ್ಲ ಸ್ವಲ್ಪ ಕಡಿಮೆ ಮಾಡೋಣ.
ಸರ್, ಇಲ್ಲ.
ಟೋಟಲ್ ಎಷ್ಟು ಜನ ಡಾಕ್ಟರ್ ಇದ್ದೀರಿ? ಮೂರೇ ಜನ ಕಾಣ್ತಾರೆ ನನಗೆ.
ಇಲ್ಲ ಸರ್, ಕನಿ ಕನಿ.